ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 116ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಭೀಷಣನು ಸೀತೆಯನ್ನು ಶ್ರೀರಾಮನಿಗೊಪ್ಪಿಸಲು ಆತನ ಎದುರು ಕರೆದುಕೊಂಡು ಬಂದಿದ್ದಾನೆ. ಸೀತೆಯು ಎಲ್ಲ ವಾನರರೆದುರು ನಡೆದುಕೊಂಡೇ ಬಂದು ಮುಖ ಪರದೆಯ ಮರೆಯೂ ಇಲ್ಲದೆ ತನ್ನ ಮುಖಭಾವವನ್ನು ಎಲ್ಲರಿಗೂ ತೋರಿಸುತ್ತಾ ಶ್ರೀರಾಮನನ್ನು ಎದುರುಗೊಳ್ಳಲು ಕಾತರನಾಗಿದ್ದಾಳೆ. ಆ ಸಂದರ್ಭದಲ್ಲಿಯೇ ಶ್ರೀರಾಮನು ತಾನು ಕೇವಲ ತನ್ನ ವಂಶಕ್ಕೆ ಬಂದಿದ್ದ ಕಳಂಕವನ್ನು ನಿವಾರಿಸುವ ಸಲುವಾಗಿ ತಾನು ಮಾಡಿದ ತಪ್ಪನ್ನು, ಅಂದರೆ ಸೀತೆಯನ್ನು ಅಸಹಾಯಳಾಗಿ ಆಶ್ರಮದಲ್ಲಿ ಬಿಟ್ಟು ಹೋದ ತಪ್ಪನ್ನು ನಿವಾರಿಸಿಕೊಳ್ಳುವ ಸಲುವಾಗಿ ತನ್ನ ಶತ್ರುವಾದ ರಾವಣನನ್ನು ಕೊಂದು ಆ ಮೂಲಕ ಲೋಕದಲ್ಲಿ ತಾನು ಸೀತೆಗೆ ಸ್ವತಂತ್ರವನ್ನು ಕೊಡಿಸಿದೆ. ಯಾರ ಬಂಧನದಲ್ಲಿ ಸೀತೆ ಇದ್ದಳೋ ಆಕೆಯನ್ನು ಆತನ ಬಂಧನದಿಂದ ಮುಕ್ತಗೊಳಿಸಿದೆ ಎಂಬುದನ್ನಷ್ಟೇ ಹೇಳಿಕೊಳ್ಳುತ್ತಿರುವನು. ಅಲ್ಲಿಗೂ ನಿಲ್ಲದೆ ಮುಂದುವರಿದು, ಆ ಪರಮ ಸುಂದರಿಯಾದ ನೀನು ಶ್ರಾವಣನ ಬಂಧನದಲ್ಲಿ ಇದ್ದಾಗ ಆ ರಾವಣನು ನಿನ್ನನ್ನು ಬಿಟ್ಟಿರಲು ಹೇಗೆ ಸಾಧ್ಯ? ಆತ ನಿನ್ನನ್ನು ಸ್ಪರ್ಶಿಸಿದ್ದಾನೆ, ನಿನ್ನನ್ನು ಎತ್ತಿಕೊಂಡು ಹೋಗಿದ್ದಾನೆ, ನಿನ್ನ ಮೇಲೆ ಕುದೃಷ್ಟಿಯನ್ನು ಕಾಮದೃಷ್ಟಿಯನ್ನು ಬೀರಿದ್ದಾನೆ. ಇಂತಹ ನಿನ್ನನ್ನು ನಾನು ಹೇಗೆ ತಾನೇ ಸ್ವೀಕರಿಸಲು ಸಾಧ್ಯ? ನಿನ್ನನ್ನು ನಿನ್ನ ಚಾರಿತ್ರ್ಯದ ಮೇಲೆಯೇ ನನಗೆ ಸಂದೇಹವಾಗಿದೆ ಎನ್ನುವಂತೆ ಮಾತನಾಡಿಬಿಡುತ್ತಾನೆ. ಸ್ತ್ರೀಯರ ಮನಸ್ಸಿನಲ್ಲಿ ಏನಿದೆ ಎನ್ನುವುದನ್ನು ಅರಿಯುವುದು ಬಹಳ ಕಷ್ಟವೆಂದು ಗಾದೆ ಮಾಡಿದವರು ಪುರುಷರು. ಏಕೆಂದರೆ ಸ್ತ್ರೀಯರು ಯಾವ ರೀತಿ ಬೇಕಾದರೂ ಯೋಚಿಸಬಹುದೆಂಬುದನ್ನು ಪುರುಷರು ತಮ್ಮ ಸ್ವಭಾವದ ಕಾರಣದಿಂದಾಗಿ, ಅಂದರೆ ತಾವು ಸ್ತ್ರೀಯರನ್ನು ಯಾವ ರೀತಿ ನಡೆಸಿಕೊಂಡೆವು ಎಂಬುದರ ಮೇಲೆಯೇ, ಆಧಾರದ ಮೇಲೆಯೇ ಹೇಳುತ್ತಾರೆ. ಸಾಮಾನ್ಯವಾಗಿ ಯಾವ ಪುರುಷರಿಗೆ ಹಲವು ಸ್ತ್ರೀಯರೊಂದಿಗೆ ಸಮಾಗಮವನ್ನು ಮಾಡಿ, ಹಲವು ಸ್ತ್ರೀಯರೊಂದಿಗೆ ಸಂಘವನ್ನು ಮಾಡಿ ಅಭ್ಯಾಸವಿರುವುದು, ಅಂತಹ ವ್ಯಕ್ತಿಗಳೇ ಸ್ತ್ರೀಯರ ಕುರಿತು ತೀರ ಕೀಳಾಗಿ ಕೆಟ್ಟದಾಗಿ ನಡೆದುಕೊಳ್ಳುವುದು. ಆದರೆ ಯಾವ ವ್ಯಕ್ತಿ ಸ್ತ್ರೀಯರನ್ನು ಗೌರವಿಸುವನು, ತನ್ನ ಸ್ವಸ್ತ್ರೀಯ ಹೊರತಾಗಿ ಬೇರೆ ಸ್ತ್ರೀಯರ ಕುರಿತಾಗಿ ಆತ ಕೆಟ್ಟ ದೃಷ್ಟಿಯನ್ನು ಬೀರಿಲ್ಲವೋ, ಆತ ಸದಾ ಸ್ತ್ರೀಯರ ಕುರಿತು ಗೌರವ ಭಾವನೆಯನ್ನೇ ಹೊಂದಿರುತ್ತಾನೆ. ಏಕೆಂದರೆ ಪುರುಷನಂತೆಯೇ ಸ್ತ್ರೀ ಕೂಡ ಒಂದು ಜೀವಿಯಲ್ಲವೇ? ಆಕೆಗೂ ಹೃದಯವಿದೆ, ಆಕೆಗೂ ಮನಸ್ಸಿದೆ. ಎಲ್ಲೋ ಕೆಲವು ಸ್ತ್ರೀಯರು ಕಾರಣಾಂತರಗಳಿಂದಾಗಿ ಸಂದರ್ಭವಶಾತ್ ಆ ಕಾಲ ನಿಯಮಗಳನ್ನು ಅನುಸರಿಸಿ ಅವರು ಬೇರೆ ಪುರುಷರ ವಶವಾಗಿರಬಹುದು. ಆದ ಕಾರಣಕ್ಕೆ ಸಮಸ್ತ ಸ್ತ್ರೀ ಜಾತಿಯೇ ಹೀಗೆಂದು ಪರಿಗಣಿಸುವುದು ಕೇವಲ ಕುತ್ಸಿತ ಪುರುಷರ ಸ್ವಭಾವವಾಗಿರುತ್ತದೆ. ಸ್ತ್ರೀಯರ ಮನಸ್ಸಿನಲ್ಲಿ ಇರುವುದನ್ನು ತಿಳಿಯುವುದು ಸಾಧ್ಯವಿಲ್ಲ ಎಂಬುದು ಸಹಜವೇ. ಯಾರ ಮನಸ್ಸಿನಲ್ಲಿ ಇರುವುದನ್ನು ಯಾರೂ ಕೂಡ ತಿಳಿಯುವುದು ಸಾಧ್ಯವಿಲ್ಲ. ಆದರೆ ನೆನಪಿರಲಿ, ಒಂದೊಮ್ಮೆ ಸ್ತ್ರೀಯನ್ನು ಕೆರಳಿಸುವಂತಹ ಮಾತುಗಳನ್ನಾಡಿದರೆ ಆಗ ಕ್ರೋಧಗೊಂಡ ಸ್ತ್ರೀ ಯಾವ ಮಾತುಗಳನ್ನು ಹೇಳುತ್ತಾಳೆ ಎಂಬ ಆಧಾರದ ಮೇಲೆ ಆಕೆಯ ಹೃದಯದಲ್ಲಿ ಏನಿದೆ ಎಂಬುದನ್ನು ಅರಿತುಕೊಳ್ಳಬಹುದು. ಸ್ತ್ರೀಯಾದವಳು, ಅದರಲ್ಲೂ ಸ್ತ್ರೈಣ ಗುಣದಿಂದ ಪರಿಪೂರಿತಳಾದಂತಹ ಸ್ತ್ರೀ ತನ್ನ ಹೃದಯದಲ್ಲಿರುವುದನ್ನು ಬಚ್ಚಿಟ್ಟುಕೊಳ್ಳುವುದು ಸಾಧ್ಯವಿಲ್ಲ.
ಆಕೆ ಮನಸ್ಸಿನಿಂದ ಎಂದೂ ಯೋಚಿಸುವುದಿಲ್ಲ. ಆಕೆಯ ಮನಸ್ಸು ಕೆರಳಿದಾಗ ಆಕೆಯ ಹೃದಯದಲ್ಲಿ ಇದ್ದ ಭಾವನೆಗಳೆಲ್ಲವೂ ಹೊರಗೆ ಬಂದು ಬಿಡುತ್ತದೆ. ಅವರು ಯಾರೇ ಆಗಿರಲಿ, ಹೆತ್ತ ತಂದೆಯೇ ಆಗಿರಲಿ, ಒಡಹುಟ್ಟಿದ ಸೋದರನೇ ಆಗಿರಲಿ, ಕೈ ಹಿಡಿದ ಪತಿಯೇ ಆಗಿರಲಿ, ತಾನೇ ಹೆತ್ತ ಮಗನೇ ಆಗಿರಲಿ, ಆಕೆಯ ಹೃದಯಕ್ಕೆ ಘಾಸಿಗೊಳಿಸುವಂತಹ ಒಂದು ಮಾತನಾಡಿದರೂ ಸಾಕು, ಆಕೆ ಆ ಕ್ಷಣವೇ ಅವರನ್ನು ತಿರಸ್ಕರಿಸಿ ತನ್ನ ಹೃದಯದ ಭಾವನೆಯನ್ನು ನೇರವಾಗಿ ವ್ಯಕ್ತಪಡಿಸಬಲ್ಲಳು. ಏವ ಮುಕ್ತಾತು ವೈದೇಹಿ ಪರುಷಂ ರೋಮಹರ್ಷಣಂ ರಾಘವೇಣ ಸರೋಷೇಣ ಶ್ರುತ್ವಾ ಪ್ರವ್ಯಥಿತಾ ಭವತ್. ಶ್ರೀರಾಮನು ರೋಷಗೊಂಡು ಹೇಳಿದ ಅತಿ ಕಠೋರವು ಮೈ ನವಿರೇಳಿಸುವಂತಹ ಮಾತುಗಳನ್ನು ಕೇಳಿದಾಗ ವಿದೇಹ ಕುಮಾರಿ ಸೀತೆಯ ಮನಸ್ಸಿನಲ್ಲಿ ಅತ್ಯಂತ ದುಃಖವಾಯಿತು. ಸದಾ ಸಾ ತದಾಶ್ರುತ ಪೂರ್ವಂ ಹಿ ಜನೇ ಮಹತಿ ಮೈಥಿಲಿ ಶ್ರುತ್ವಾ ಭರ್ತೃವಚೋ ಘೋರಂ ಲಜ್ಜಯಾವನತಾ ಭವತ್. ಇಷ್ಟು ದೊಡ್ಡ ಜನಸಮುದಾಯದಲ್ಲಿ ಹಿಂದೆ ಎಂದೂ ಕೇಳದಿರುವ ತನ್ನ ಸ್ವಾಮಿಯು ಹೇಳಿದ ಭಯಂಕರ ಮಾತನ್ನು ಕೇಳಿ ಮಿಥಿಲೇಶ ಕುಮಾರಿ ಲಜ್ಜೆಯಿಂದ ತಲೆ ತಗ್ಗಿಸಿದಳು. ಪ್ರವಿಶಂತೀವ ಗಾತ್ರಾಣಿ ಸ್ವಾನಿ ಸಾ ಜನಕಾತ್ಮಜ ವಾಕ್ಯರೈಸ್ತೈ ಸಶಲೈವ ಭೃಶಮಾಶ್ರೂಣ್ಯವರ್ತಯತ್. ಆ ವಾಗ್ಬಾಣಗಳಿಂದ ಪೀಡಿತಳಾದ ಜನಕ ಕಿಶೋರಿ ತನ್ನ ಅಂಗಾಂಗಗಳಲ್ಲೇ ಹುದುಗಿ ಹೋದಳು. ಆಕೆಯ ಕಣ್ಣುಗಳಿಂದ ಧಾರಾಕಾರವಾಗಿ ಕಂಬನಿ ಹರಿಯಿತು. ತತೋ ಬಾಷ್ಪ ಪರಿಕ್ಲಿನ್ನಂ ಪ್ರಮಾರ್ಜಂತಿ ಸ್ವಮಾನನಂ ಶನೈರ್ಗದ್ಗದಯಾ ವಾಚ ಭರ್ತಾರಮಿದಮಬ್ರವೀತ್. ಕಂಬನಿಗಳಿಂದ ನೆನೆದ ತನ್ನ ಮುಖವನ್ನು ಸೆರಗಿನಿಂದ ಒರೆಸಿಕೊಳ್ಳುತ್ತಾ ಅವಳು ನಿಧಾನವಾಗಿ ಗದ್ಗದಿತ ವಾಣಿಯಿಂದ ತನ್ನ ಪತಿಯಲ್ಲಿ ಹೀಗೆ ಹೇಳಿದಳು. ಕಿಂ ಮಾಮ ಸದೃಶಂ ವಾಕ್ಯಮೀದೃಶಂ ಚೋತ್ರ ದಾರುಣಂ ರೂಕ್ಷಂ ಶ್ರಾವಯಸೇ ವೀರ ಪ್ರಾಕೃತ ಪ್ರಾಕೃತಾಮಿವ. ವೀರನೇ, ಅತ್ಯಂತ ಕಠೋರ, ಅನುಚಿತ, ಕರ್ಣ ಕರ್ಕಶ ಒಣಮಾತುಗಳನ್ನು ನೀವು ನನಗೆ ಏಕೆ ಹೇಳುತ್ತಿರುವಿರಿ? ಯಾವನಾದರೂ ಕೀಳಾದ ಮನುಷ್ಯನು ಸಂಸ್ಕಾರಹೀನಳಾದ ಸ್ತ್ರೀಯಲ್ಲಿಯೂ ಹೇಳಲು ಯೋಗ್ಯವಲ್ಲದ ಮಾತುಗಳನ್ನು ಹೇಳುತ್ತಿರುವಿರಲ್ಲ, ಏಕೆ? ನ ತಥಾಸ್ಮಿ ಮಹಾಬಾಹೋ ಯಥಾ ಮಾಮವಗಚ್ಚಸಿ ಪ್ರತ್ಯಯಂ ಗಚ್ಚ ಮೇ ಸ್ವೇನ ಚಾರಿತ್ರೇಣೈವ ತೇ ಶಪೇ. ಮಹಾಬಾಹು, ನೀವು ನನ್ನನ್ನು ಈಗ ತಿಳಿಯುವಂತೆ ನಾನಿಲ್ಲ. ನನ್ನ ಮೇಲೆ ವಿಶ್ವಾಸವಿಡಿರಿ. ನಾನು ನನ್ನ ಸದಾಚಾರದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ನಾನು ಸಂದೇಹ ಪಡಲು ಯೋಗ್ಯಳಾಗಿಲ್ಲ. ಪೃಥಕ್ ಸ್ತ್ರೀಣಾಂ ಪ್ರಚಾರೇಣ ಜಾತಿಂ ತ್ವಂ ಪರಿಶಂಕಸೆ ತ್ಯಜೇ ಮಾಂ ಶಂಕಾಂ ತು ಯದಿ ತೇಹಂ ಪರೀಕ್ಷಿತ. ಅಸಭ್ಯ ಸ್ತ್ರೀಯರ ಆಚರಣೆಯನ್ನೇ ನೋಡಿ ನೀನು ಸ್ತ್ರೀ ಜಾತಿಯನ್ನೇ ಸಂಶಯ ದೃಷ್ಟಿಯಿಂದ ನೋಡುವುದು ಉಚಿತವಲ್ಲ. ನೀವು ನನ್ನನ್ನು ಚೆನ್ನಾಗಿ ಪರೀಕ್ಷಿಸಿದ್ದರೆ ನಿಮ್ಮ ಸಂದೇಹವನ್ನು ಮನಸ್ಸಿನಿಂದ ತೆಗೆದುಹಾಕಿ. ರಾವಣನ ಅಂತಃಪುರದಲ್ಲಿ, ಅಶೋಕವನದಲ್ಲಿ ರಾವಣನ ಹೊರತು ಬೇರೆ ಯಾವ ಪುರುಷರ ದರ್ಶನವೇ ಸಾಧ್ಯವಿಲ್ಲದಿರುವಂತಹ ಸ್ಥಿತಿಯಲ್ಲಿ ರಾಕ್ಷಸರ ಮಧ್ಯದಲ್ಲಿ ಇದ್ದು ಏನಾಯಿತು ಎಂಬುದು ಜಗತ್ತಿಗೆ ಏನು ತಾನೆ? ಅದನ್ನು ಹೇಗೆ ತಾನೇ ವೈದೇಹಿ ತೋರಿಸಿಕೊಡಲು ಸಾಧ್ಯ? ಅದನ್ನು ಯಾವ ಪ್ರಮಾಣದಿಂದ ತಾನೇ ತೋರಿಸಿಕೊಡಲು ಸಾಧ್ಯ? ಯದಹಂ ಗಾತ್ರ ಸಂಸ್ಪರ್ಶಂ ಗತಾಸ್ಮಿ ವಿವಶಾ ಪ್ರಭೋ ಕಾಮಕಾರೋ ನ ಮೇ ತತ್ರ ದೈವಂ ತತ್ರಾಪರಾಧ್ಯತಿ. ಪ್ರಭು, ರಾವಣನ ಶರೀರಕ್ಕೆ ನನ್ನ ಶರೀರದ ಸ್ಪರ್ಶವಾದುದು ನನ್ನ ವಿವಶತೆಯೇ ಕಾರಣವಾಗಿದೆ. ಅಂದರೆ ಆ ಸಂದರ್ಭದಲ್ಲಿ ನನ್ನನ್ನು ರಕ್ಷಿಸಿಕೊಳ್ಳುವ ಸ್ಥಿತಿಯಲ್ಲಿ ನಾನು ಇರಲಿಲ್ಲ. ನಾನು ಸ್ವೇಚ್ಛೆಯಿಂದ ಹೀಗೆ ಮಾಡಿರಲಿಲ್ಲ. ಇದರಲ್ಲಿ ನನ್ನ ದೌರ್ಭಾಗ್ಯದ್ದೇ ದೋಷವಾಗಿದೆ. ಮದಧೀನಂ ತು ಯತ್ತನ್ಮೇ ಹೃದಯಂ ತ್ವಯಿ ವರ್ತತೆ ಪರಾಧೀನೇಷು ಗಾತ್ರೇಷು ಕಿಂ ಕರಿಷ್ಯಾಮ್ಯನೀಶ್ವರಿ. ನನ್ನ ಅಧೀನದಲ್ಲಿರುವ ನನ್ನ ಹೃದಯ ಸದಾ ನಿಮ್ಮಲ್ಲೇ ನೆಲೆಗೊಂಡಿತ್ತು. ಆ ಹೃದಯದಲ್ಲಿ ಬೇರೆ ಯಾರೂ ಕೂಡ ಅಧಿಕಾರ ನಡೆಸುವುದು ಸಾಧ್ಯವಿರಲಿಲ್ಲ. ಆದರೆ ಏನು ಮಾಡಲಿ, ನನ್ನ ಶರೀರ ಪರಾಧೀನವಾಗಿತ್ತು. ಅದನ್ನು ಬೇರೆಯವರು ಸ್ಪರ್ಶಿಸಿದರೆ ವಿವಶಳಾದ ಅಬಲೆಯಾದ ನಾನು ಏನು ತಾನೇ ಮಾಡಬಲ್ಲೆ? ಅತ್ಯಾಚಾರಕ್ಕೆ ಒಳಗಾದ ಅದೆಷ್ಟೋ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೀಗೆ ಇರಬಹುದಲ್ಲವೇ? ಆದರೆ ಲೋಕ ಅವರ ಮೇಲೆಯೇ ಅಪವಾದವನ್ನು ಹೊರಿಸಿ ಅದನ್ನು ತಪ್ಪೆಂದು, ಅದನ್ನು ಇಲ್ಲವೆಂದು ಪ್ರಮಾಣೀಕರಿಸುವ ಆ ಹೊಣೆಗಾರಿಕೆಯನ್ನು ಅವರ ಮೇಲೆ ಹೊರಿಸಿ ಕೊನೆಯಲ್ಲಿ ಅವರ ಜೀವಕ್ಕೆ ಎರವಾಗುವುದಲ್ಲ. ಸಹ ಸಂವೃದ್ಧ ಭಾವೇನ ಸಸಂ ಸಂಸರ್ಗೇಣ ಚ ಮಾನದ ಯದಿ ತೇಹಂ ನ ವಿಜ್ಞಾತ ಹತಾ ತೇನಾಸ್ಮಿ ಶಾಶ್ವತಂ. ಇತರರಿಗೆ ಮಾನ ಕೊಡುವ ಪ್ರಾಣನಾಥನೇ, ನಮ್ಮಿಬ್ಬರ ಪರಸ್ಪರ ಅನುರಾಗವು ದಿನೇ ದಿನೇ ಹೆಚ್ಚುತ್ತಲೇ ಇತ್ತು. ನಾವಿಬ್ಬರು ಜೊತೆ ಜೊತೆಯಲ್ಲಿಯೇ ಇದ್ದೆವು. ಹೀಗಿದ್ದರೂ ನೀವು ನನ್ನನ್ನು ಚೆನ್ನಾಗಿ ತಿಳಿಯದಿದ್ದರೆ ನಾನು ಶಾಶ್ವತವಾಗಿ ಸತ್ತು ಹೋದಂತೆಯೇ ಸರಿ. ಪ್ರೇಷಿತಸ್ತೆ ಮಹಾವೀರೋ ಹನುಮಾನವಲೋಕಕಃ ಲಂಕಾಸ್ಥಾಹಂ ತ್ವಯಾ ರಾಜನ್ ಕಿಂ ತದಾ ನ ವಿಸರ್ಜಿತ. ಮಹಾರಾಜರೇ, ಲಂಕೆಗೆ ನನ್ನನ್ನು ನೋಡಲು ನೀವು ಮಹಾವೀರ ಹನುಮಂತನನ್ನು ಕಳಿಸಿಕೊಟ್ಟಾಗಲೇ ನನ್ನನ್ನು ಏಕೆ ತ್ಯಜಿಸಲಿಲ್ಲ? ಪ್ರತ್ಯಕ್ಷಂ ವಾನರಸ್ಯಾಸ್ಯ ತದ್ವಾಕ್ಯ ಸಮನಂತರಂ ತ್ವಯಾ ಸಂತ್ಯಕ್ತಯಾ ವೀರ ಜೀವಿತಂ ಮಯಾ. ಆಗ ವಾನರ ವೀರ ಹನುಮಂತನ ಮುಖದಿಂದ ನೀವು ತ್ಯಜಿಸಿದ ಮಾತನ್ನು ಕೇಳಿ ಕೂಡಲೇ ಅವನ ಮುಂದೆಯೇ ನಾನು ನನ್ನ ಪ್ರಾಣಗಳನ್ನು ತ್ಯಜಿಸಿ ಬಿಡುತ್ತಿದ್ದೆ. ನ ವೃಥಾ ತೇ ಶ್ರಮೋಯಂ ಸ್ಯಾತ್ ಸಂಶಯೇನ್ಯಸ್ಯ ಜೀವಿತಂ ಸುಹೃಜ್ಜನ ಪರಿಕ್ಲೇಶೋ ನ ಚಾಯಂ ವಿಫಲಸ್ತವ. ಮತ್ತೆ ಹೀಗೆ ಅಂದರೆ ಅಂದೇ ಈ ಮಾತನ್ನು ಹೇಳಿಬಿಟ್ಟಿದ್ದರೆ ಹನುಮಂತನ ಎದುರೇ ಪ್ರಾಣಗಳನ್ನು ತ್ಯಜಿಸಿ ಬಿಡುತ್ತಿದ್ದೆ. ಮತ್ತೆ ಹೀಗೆ ತನ್ನ ಜೀವನವನ್ನು ಸಂಕಟಕ್ಕೊಡ್ಡಿ ನಿಮಗೆ ಯುದ್ಧಾದಿ ವ್ಯರ್ಥ ಪರಿಶ್ರಮ ಮಾಡಬೇಕಾಗಿರಲಿಲ್ಲ. ಹಾಗೂ ನಿಮ್ಮ ಈ ಮಿತ್ರರೂ ಕೂಡ ಅಕಾರಣವಾಗಿ ಕಷ್ಟಪಡುತ್ತಿರಲಿಲ್ಲ. ತ್ವಯಾತು ನೃಪಶಾರ್ದೂಲ ರೋಷಮೇವಾನುವರ್ತತ ಲಘುನೇವ ಮನುಷ್ಯೇಣ ಸ್ತ್ರೀತ್ವಮೇವ ಪುರಸ್ಕೃತಂ. ನೃಪಶ್ರೇಷ್ಠನೇ, ಕೋಪವನ್ನೇ ಅನುಸರಿಸುತ್ತಿರುವ ನೀವು ಪಾಮರರಾದ ಮನುಷ್ಯನಂತೆ ಸಾಧಾರಣ ಸ್ತ್ರೀಯೊಬ್ಬಳ ಚಾಪಲ್ಯವನ್ನೇ ಪುರಸ್ಕರಿಸುತ್ತಿರುವಿರಲ್ಲ. ಅಪದೇಶೋ ಮೇ ಜನಕಾನ್ನೋತ್ಪತ್ತಿರ್ವಸುಧಾತಲಾತ್ ಮಮ ವೃತ್ತಂಚ ವೃತ್ತಜ್ಞ ಬಹುತೇನ ಪುರಸ್ಕೃತಂ. ಸದಾಚಾರವನ್ನು ತಿಳಿದಿರುವವನೇ, ಯಜ್ಞ ಭೂಮಿಯಲ್ಲಿ ನಾನು ಜನಕನಿಗೆ ದೊರೆತ ಕಾರಣ ನಾನು ಜಾನಕಿ ಎಂಬ ಹೆಸರನ್ನು ಪಡೆದಿದ್ದೇನೆ. ವಾಸ್ತವವಾಗಿ ನಾನು ಭೂಮಿಯಿಂದ ಹುಟ್ಟಿದವಳು, ಅಯೋನಿಜೆ. ಅಂದರೆ ಉಳಿದ ಸ್ತ್ರೀಯರಂತೆ, ಉಳಿದ ವ್ಯಕ್ತಿಗಳಂತೆ, ಉಳಿದ ಜೀವಿಗಳಂತೆ ನಾನು ಯೋನಿ ಮಾರ್ಗದಿಂದ ಬಂದವಳಲ್ಲ, ಭೂಮಿಯಿಂದಲೇ ಎದ್ದು ಬಂದವಳು. ಮಾನವ ಜಾತಿಗಿಂತಲೂ ವಿಲಕ್ಷಣವಾದ ರೀತಿಯಲ್ಲಿ ಹುಟ್ಟಿದವಳು. ಅಂತೆಯೇ ನನ್ನ ಚಾರಿತ್ರ್ಯವು ಕೂಡ ವಿಲಕ್ಷಣವಾದುದು, ದಿವ್ಯವಾದುದು. ಇದ್ಯಾವುದನ್ನು ನೀನು ಪುರಸ್ಕರಿಸುತ್ತಿಲ್ಲವಲ್ಲ. ನ ಪ್ರಮಾಣೀಕೃತ ಪಾಣಿರ್ಬಾಲ್ಯೇ ಮಮ ನಿಪೀಡಿತಃ ಮಮ ಭಕ್ತಿಶ್ಚ ಶೀಲಂ ಚ ಸರ್ವಂ ತೇ ಪೃಷ್ಠತಃ ಕೃತಂ. ಬಾಲ್ಯದಲ್ಲಿ ನೀವು ನನ್ನ ಪಾಣಿಗ್ರಹಣ ಮಾಡಿದಿರಿ, ಇದರ ಕಡೆಗೂ ಗಮನ ಕೊಡಲಿಲ್ಲ. ನಿಮ್ಮ ಕುರಿತು ನನ್ನ ಹೃದಯದಲ್ಲಿ ಭಕ್ತಿ, ನನ್ನಲ್ಲಿರುವ ಶೀಲ ಇವೆಲ್ಲವನ್ನೂ ಹಿಂದೆ ತಳ್ಳಿ ಒಮ್ಮೆಲೆ ಮರೆತು ಬಿಟ್ಟಿರಿ. ಇತಿ ಬ್ರುವಂತಿ ರುದತಿ ಬಾಷ್ಪಗದ್ಗದ ಭಾಷಿಣಿ ಉವಾಚ ಲಕ್ಷ್ಮಣಂ ಸೀತಾ ದೀನಂ ಧ್ಯಾನ ಪರಾಯಣಂ. ಇಷ್ಟು ಹೇಳುತ್ತಾ ಹೇಳುತ್ತಾ ಸೀತೆಯ ಗಂಟಲು ಕಟ್ಟಿಕೊಂಡಿತು. ಅವಳು ಅಳುತ್ತಾ ಕಣ್ಣೀರು ಸುರಿಸುತ್ತಾ ದುಃಖಿತಳಾಗಿ ಹಾಗೂ ಚಿಂತಾಮಗ್ನಳಾಗಿ ಕುಳಿತಿರುವ ಅಂದರೆ ಅದೇ ರೀತಿಯಲ್ಲಿ ಸೀತೆಯ ರೀತಿಯಲ್ಲಿಯೇ ದುಃಖಿತನಾಗಿ ಹಾಗೂ ಚಿಂತಾಮಗ್ನನಾಗಿ ಕುಳಿತಿರುವ ಲಕ್ಷ್ಮಣನಲ್ಲಿ ಗದ್ಗದಿತಳಾಗಿ ನುಡಿದಳು. ಸೀತೆಯನ್ನು ತನ್ನ ತಾಯಿಗೆ ಸಮಾನವಾಗಿ ನೋಡುತ್ತಿದ್ದವನು ಲಕ್ಷ್ಮಣ.
ಶ್ರೀರಾಮನನ್ನು ತನ್ನ ತಂದೆಗೆ ಸಮಾನವಾಗಿ ನೋಡುತ್ತಿದ್ದವನು. ಅಂತಹ ಶ್ರೀರಾಮನು ಸೀತೆಯ ಮೇಲೆ, ತಂದೆಯೇ ತನ್ನ ತಾಯಿಗೆ ಸಮಾನಳಾದವಳ ಮೇಲೆ ಈ ರೀತಿಯಾಗಿ ಅಪವಾದವನ್ನು ಹೊರಿಸಿದರೆ ಲಕ್ಷ್ಮಣನಾದರೂ ಏನು ತಾನೇ ಮಾಡಲು ಸಾಧ್ಯ? ಆತನಂತೂ ಧರೆಗೆ ಕುಸಿದು ಹೋಗಿದ್ದಾನೆ. ಹಿತಾಂ ಮೇ ಕುರು ಸೌಮಿತ್ರೇ ವ್ಯಸನಸ್ಯಾಸ್ಯ ಭೇಷಜಂ ಮಿಥ್ಯಾಪವಾದೋಪಹತ ನಾಹಂ ಜೀವಿತುಮುತ್ಸಹೇ. ಸುಮಿತ್ರಾನಂದನ, ನನಗಾಗಿ ಚಿತೆಯನ್ನು ರಚಿಸು. ನನ್ನ ದುಃಖಕ್ಕೆ ಇದೇ ಮದ್ದಾಗಿದೆ. ಮಿಥ್ಯಾ ಕಲಂಕದಿಂದ ಕಳಂಕಿತಳಾಗಿ ಇನ್ನು ನಾನು ಬದುಕಿರಲಾರೆ. ಈವರೆಗೆ ಶ್ರೀರಾಮನು ಆಡಿದ ಮಾತು, ಅದು ಸಾವಿರಾರು ಜನರ ಸಮ್ಮುಖದಲ್ಲಿ ಆತನು ಆಡಿದ ಮಾತು ಅಗ್ನಿಗಿಂತ ಯಾವ ರೀತಿಯಲ್ಲಿ ಕಡಿಮೆಯಿದೆ? ಬೆಂಕಿಯಂತೆಯೇ ಸೀತೆಯನ್ನು ದಹಿಸುತ್ತಿಲ್ಲವೇ? ಈಗಾಗಲೇ ಸೀತೆಯು ಆ ರಾಮನ ಮಾತುಗಳ ಪ್ರವಾಹದಲ್ಲಿ, ಆ ಮಾತುಗಳ ಪ್ರಹಾರದ ಬೆಂಕಿಯಿಂದ ಸುಟ್ಟು ಭಸ್ಮವಾಗಿಲ್ಲವೇ? ಹೀಗೆ ಈಗಾಗಲೇ ಬೆಂದು ಹೋಗಿರುವ ಸೀತೆ ಬಹಿರಂಗವಾಗಿ ಬೆಂಕಿಯಲ್ಲಿ ಬೆಂದು ಹೋಗುವುದರಲ್ಲಿ ಏನು ವಿಶೇಷವಿದೆ? ಅಪ್ರೀತೇನ ಗುಣೈರ್ಭರ್ತಾ ತ್ಯಕ್ತಯಾ ಜನಸಂಸದಿ ನಕ್ಯಾಕ್ಷಯಾ ಮೇ ಗತಿರ್ಗಂತುಂ ಪ್ರವೇಕ್ಷೇ ಹವ್ಯವಾಹನಂ. ನನ್ನ ಸ್ವಾಮಿ ನನ್ನ ಗುಣಗಳಿಂದ ಪ್ರಸನ್ನನಾಗಿಲ್ಲ. ಇವರು ತುಂಬಿದ ಸಭೆಯಲ್ಲಿ ನನ್ನನ್ನು ಪರಿತ್ಯಜಿಸಿರುವರು. ಇಂತಹ ಸ್ಥಿತಿಯಲ್ಲಿ ನನಗೆ ಉಚಿತವಾದ ಮಾರ್ಗದಲ್ಲಿ ನಡೆಯುವಲ್ಲಿ ಉಚಿತ ಮಾರ್ಗವೆಂದರೆ ಅದು ಅಗ್ನಿ ಪ್ರವೇಶವನ್ನು ಮಾಡುವುದೇ ಆಗಿರುತ್ತದೆ. ಏವ ಮುಕ್ತಸ್ತು ವೈದೇಹ್ಯಾ ಲಕ್ಷ್ಮಣ ಪರವೀರಃ ಅಮರ್ಷವಶಮಾಪನ್ನೋ ರಾಘವಂ ಸಮುದೈಕ್ಷತ. ವಿದೇಹನಂದಿನಿಯು ಹೀಗೆ ಹೇಳಿದಾಗ ಶತ್ರು ವೀರರನ್ನು ಸಂಹರಿಸುವ ಲಕ್ಷ್ಮಣನು ಕ್ರೋಧಾವಿಷ್ಟನಾಗಿ ಶ್ರೀರಾಮಚಂದ್ರನ ಕಡೆಗೆ ನೋಡಿದನು. ಏಕೆಂದರೆ ಸೀತೆಯ ಆ ಅಪಮಾನವನ್ನು ಲಕ್ಷ್ಮಣನಿಂದ ಸಹಿಸಲಾಗಲಿಲ್ಲ. ಹಿಂದಿನಿಂದಲೂ ನಾವು ಲಕ್ಷ್ಮಣನ ಕೋಪವನ್ನು ಕಂಡವರೇ. ತನ್ನ ತಂದೆಯನ್ನೇ, ಅಂದರೆ ದಶರಥನನ್ನೇ ಕೊಂದು ಬಿಡುತ್ತೇನೆ, ಆತ ಒಂದು ಬಾರಿ ರಾಮನಿಗೆ ಪಟ್ಟವನ್ನು ಕೊಡುತ್ತೇನೆಂದು ಹೇಳಿ ಕೈಕೇಯಿಯ ಮಾತಿಗೆ ಬಲಿಯಾಗಿ ಕಾಮುಕನಾಗಿ ಈಗ ಅದನ್ನು ತಿರಸ್ಕರಿಸುತ್ತಿದ್ದಾನೆ. ಇಂತಹ ಹುಚ್ಚನಾದ ಮತಿಭ್ರಂಶನಾದಂತಹ ತಂದೆಯನ್ನು ಕೊಂದು ಬಿಡುತ್ತೇನೆಂದು ಹೊರಟಿದ್ದ. ಅಂತಹ ಲಕ್ಷ್ಮಣನನ್ನೇ ಶ್ರೀರಾಮನು ತಡೆದಿದ್ದ. ಹೀಗಿರುವಾಗ ಆತ ಒಂದು ಕಾಲದಲ್ಲಿ ಸುಗ್ರೀವನನ್ನು ಕೊಲ್ಲಲು ಹೊರಟಿದ್ದ. ರಾಮನೇ ಆತನನ್ನು ಸಮಾಧಾನಿಸಿ ಕಳಿಸಬೇಕಾಯಿತು. ಆ ಎರಡೂ ಸಂದರ್ಭದಲ್ಲಿ ಯಾರು ಲಕ್ಷ್ಮಣನನ್ನು ಸಮಾಧಾನಪಡಿಸಿದ್ದರೋ ಆ ಶ್ರೀರಾಮನೇ ಈಗ ಲಕ್ಷ್ಮಣನ ಕ್ರೋಧಕ್ಕೆ ಕಾರಣನಾಗಿದ್ದಾನೆ. ಆತ ತನ್ನ ಕ್ರೋಧವನ್ನು ಯಾರ ಮೇಲೆ ತೀರಿಸಿಕೊಳ್ಳಬೇಕು? ಸವಿಘ್ನಾಯ ಮನಸ್ಕಂದಂ ರಾಮಸ್ಯಾಕಾರ ಸೂಚಿತಂ ಹಿತಾಂ ಚಕಾರ ಮತೆ ರಾಮಸ್ಯ ವೀರ್ಯವಾನ್. ಆದರೆ ಶ್ರೀರಾಮನ ಮುಖಭಾವದಿಂದಲೇ ಅವನ ಹಾರ್ದಿಕ ಅಂದರೆ ಹೃದಯದ ಅಭಿಪ್ರಾಯವನ್ನು ತಿಳಿದ ಸೌಮಿತ್ರಿಯು ಶ್ರೀರಾಮನ ಸಮ್ಮತಿಯಿಂದಲೇ ಚಿತೆಯನ್ನು ಸಿದ್ಧಪಡಿಸಿದನು. ನಹಿ ರಾಮಂ ತದಾ ಕಶ್ಚಿತ್ ಕಾಲಾಂತಕಯಮೋಪಮಂ ಅನುನೇತುಮಥೋ ವಕ್ತುಂ ದ್ರಷ್ಟುಂ ವಾಪ್ಯಶಕತ್ಸುಹೃತ. ಆಗ ಶ್ರೀರಾಮನು ಪ್ರಳಯ ಕಾಲದ ಸಂಹಾರಕಾರಿ ಯಮರಾಜನಂತೆ ಜನರ ಮನಸ್ಸಿನಲ್ಲಿ ಭಯವನ್ನು ಉಂಟು ಮಾಡುತ್ತಿದ್ದನು. ಅವನ ಯಾವ ಮಿತ್ರನು ಕೂಡ ಅವನನ್ನು ಸಮಜಾಯಿಸಲು, ಏನಾದರೂ ಹೇಳಲು ಅಥವಾ ಅವನ ಕಡೆಗೆ ನೋಡುವುದಕ್ಕೂ ಕೂಡ ಸಾಹಸ ಮಾಡದಾದರು. ಏಕೆಂದರೆ ಶ್ರೀರಾಮನು ಹೊರಗೆ ಸೀತೆಯನ್ನು ಎಷ್ಟು ಅಪಮಾನಪಡಿಸುತ್ತಿದ್ದನೋ, ಸೀತೆ ಯಾವ ಬೆಂಕಿಯಲ್ಲಿ ಕುದಿಯುತ್ತಿದ್ದಳೋ ಅದಕ್ಕಿಂತಲೂ ಸಹಸ್ರ ಪಟ್ಟು ಬೆಂಕಿಯಲ್ಲಿ ಶ್ರೀರಾಮನು ಕುದಿಯುತ್ತಿದ್ದ. ಏಕೆಂದರೆ ಇದು ಅವನ ಸ್ವಭಾವವಲ್ಲ. ಯಾವ ಸ್ತ್ರೀಯನ್ನು ಕೂಡ ಎಂದೂ ಆತ ಕನಸು ಮನಸ್ಸಿನಲ್ಲಿಯೂ ಅಪಮಾನಗೊಳಿಸಿದವನಲ್ಲ. ತಾನು ಬಾಲ್ಯದಿಂದ ಈ ಬಾಲ್ಯದಲ್ಲಿರುವಾಗಲೂ ಕೂಡ ತಂದೆಯ ಅರಮನೆಯಲ್ಲಿಯೂ ಕೂಡ ತನ್ನ ತಾಯಿಯರ ಭರತ, ತನ್ನ ತಾಯಿಯರಿರಲಿ ದಾಸಿಯರಿರಲಿ ಎಲ್ಲರನ್ನೂ ಕೂಡ ಗೌರವದಿಂದ ಕಂಡವನು. ವಾಲ್ಮೀಕಿ ಋಷಿಗಳು ಬಾಲಕಾಂಡದಲ್ಲಿ ಹೇಳುತ್ತಾರೆ, ಶ್ರೀರಾಮನ ಮಾತೃಭಕ್ತಿ ಎಷ್ಟರ ಮಟ್ಟಿಗೆ ಇತ್ತೆಂದರೆ ದಶರಥನು ಯಾವುದಾದರೂ ಸ್ತ್ರೀಯಲ್ಲಿ ಕಾಮುಕ ದೃಷ್ಟಿಯಿಂದ ನೋಡಿದರೂ ಸಾಕು, ಶ್ರೀರಾಮನು ಆಕೆಯನ್ನು ತನ್ನ ತಾಯಿಗೆ ಸಮಾನಳು ಎಂದು ಭಾವಿಸಿ ಆಕೆಯನ್ನು ಗೌರವಿಸುತ್ತಿದ್ದ. ಸ್ತ್ರೀಯರಲ್ಲಿ ಶ್ರೀರಾಮನ ಭಾವನೆ ಆತನ ಸ್ವಭಾವಕ್ಕೆ ಉಚಿತವಾಗಿಯೇ ಇತ್ತು. ಅಂತಹ ಶ್ರೀರಾಮನು ಸ್ವತಃ ತನ್ನ ಪತ್ನಿಯ ಮೇಲೆ ಈ ರೀತಿಯಾದ ಆಪಾದನೆಯನ್ನು ಹೊರಿಸಬೇಕೆಂದರೆ ಆತನ ಹೃದಯದೊಳಗೆ ಅತ್ಯಂತಹ ಮಹಾಜ್ವಾಲೆ ಉರಿಯುತ್ತಿರಬಹುದು. ಯಾವ ಬೆಂಕಿಯಿಂದ ಸೀತೆಯು ದಹಿಸಲ್ಪಡುತ್ತಿದ್ದಳು, ಶ್ರೀರಾಮನು ಕೂಡ ಅದಕ್ಕೆ 10 ಪಟ್ಟು 1000 ಪಟ್ಟು ಉಜ್ವಲವಾದ ಬೆಂಕಿಯಿಂದ ದಹಿಸಲ್ಪಡುತ್ತಿದ್ದ. ಅಧೋಮುಖಂ ಸ್ಥಿತಂ ರಾಮಂ ತತಃ ಕೃತ್ವಾ ಪ್ರದಕ್ಷಿಣಂ ಉಪಾವರ್ತ ವೈದೇಹಿ ದೀಪ್ಯಮಾನಂ ಹುತಾಶನಂ. ಭಗವಾನ್ ಶ್ರೀರಾಮನು ತಲೆ ತಗ್ಗಿಸಿ ನಿಂತಿದ್ದನು. ಅದೇ ಸ್ಥಿತಿಯಲ್ಲಿ ಸೀತೆಯು ಅವನಿಗೆ ಪ್ರದಕ್ಷಿಣೆ ಬಂದು ಬಳಿಕ ಪ್ರಜ್ವಲಿತ ಅಗ್ನಿಯ ಬಳಿಗೆ ನಡೆದಳು. ಪ್ರಣಮ್ಯ ದೇವತೇಭ್ಯಶ್ಚ ಬ್ರಾಹ್ಮಣೇಭ್ಯಶ್ಚ ಮೈಥಿಲಿ ಬದ್ಧಾಂಜಲಿ ಪುಟಾಚೇದ ಮುವಾಚಾಗ್ನಿ ಸಮೀಪತಃ. ಅಲ್ಲಿ ದೇವತೆಗಳಿಗೆ, ಬ್ರಾಹ್ಮಣರಿಗೆ, ಅಂದರೆ ಯಾರು ವೇದ ವೇದಾಂಗಗಳನ್ನು ಅಧ್ಯಯನ ಮಾಡಿಕೊಂಡು ಲೋಕಹಿತದಲ್ಲೇ ನಿರತರಾಗಿ ಸ್ವಾರ್ಥರಹಿತರಾಗಿರುವ ಸಜ್ಜನರು ಯಾರಿರುವರು, ಇಡೀ ಜಗತ್ತಿಗೆ ಒಳಿತನ್ನು ಉಂಟು ಮಾಡುವ ಯಾವ ದೈವತಾ ದೇವತಾ ಶಕ್ತಿಗಳಿವೆಯೋ ಅವೆಲ್ಲಕ್ಕೂ ನಮಸ್ಕಾರ ಮಾಡಿ ಮಿಥಿಲೇಶ ಕುಮಾರಿಯು ಕೈ ಮುಗಿದುಕೊಂಡು ಯಜ್ಞ ನಾರಾಯಣನಲ್ಲಿ ಹೀಗೆ ಪ್ರಾರ್ಥಿಸಿದಳು. ಯಥಾ ಮೇ ಹೃದಯಂ ನಿತ್ಯಂ ನಾಪಸರ್ಪತಿ ರಾಘವಾತ್ ತಥಾ ಲೋಕಸ್ಯ ಸಾಕ್ಷೀ ಮಾಂ ಸರ್ವತಃ ಪಾತು ಪಾವಕಃ. ನನ್ನ ಹೃದಯ ಎಂದು ಒಂದು ಕ್ಷಣವಾದರೂ ಶ್ರೀ ರಘುನಾಥನಿಂದ ದೂರವಾಗದಿದ್ದರೆ ಸಮಸ್ತ ಜಗತ್ತಿನ ಸಾಕ್ಷಿಯಾದ ಅಗ್ನಿದೇವನೇ, ನನ್ನನ್ನು ರಕ್ಷಿಸು. ಯಥಾ ಮಾಂ ಶುದ್ಧ ಚಾರಿತ್ರಾಂ ದುಷ್ಟಾಂ ಜಾನಾತಿ ರಾಘವಃ ತಥಾ ಲೋಕಸ್ಯ ಸಾಕ್ಷೀ ಮಾಂ ಸರ್ವತಃ ಪಾತು ಪಾವಕಃ. ಶ್ರೀರಾಮನು ಭಾವಿಸಿರುವಂತೆ ನಾನು ದೂಷಿತಳಾಗಿರದೆ ಶುದ್ಧ ಚಾರಿತ್ರ್ಯವುಳ್ಳವಳಾಗಿದ್ದರೆ ಲೋಕಸಾಕ್ಷಿಯಾದ ಅಗ್ನಿದೇವನು ನನ್ನನ್ನು ಸರ್ವ ರೀತಿಗಳಲ್ಲಿ ರಕ್ಷಿಸಲಿ. ಕರ್ಮಣ ಮನಸಾ ವಾಚ ಯಥಾ ನಾತಿ ಚರಾಮ್ಯಹಂ ರಾಘವಂ ಸರ್ವಧರ್ಮಜ್ಞಂ ತಥಾ ಮಾಂ ಪಾತು ಪಾವಕಃ. ನಾನು ಮನಸ್ಸು, ವಾಣಿ, ಕ್ರಿಯೆಯಿಂದ ಎಂದಿಗೂ ಧರ್ಮಜ್ಞ ಶ್ರೀ ರಘುನಾಥನನ್ನು ಅತಿಕ್ರಮಿಸಿರಲಿಲ್ಲವಾದರೆ ಅಗ್ನಿದೇವನೇ, ನನ್ನನ್ನು ರಕ್ಷಿಸು. ಆದಿತ್ಯೋ ಭಗವಾನ್ ವಾಯುರ್ದಿಶಶ್ಚಂದ್ರಸ್ತಥೈವ ಚ ಅಹಶ್ಚಾಪಿ ತಥಾ ಸಂಧ್ಯೆ ರಾತ್ರಿಶ್ಚ ಪೃಥಿವೀ ತಥಾ ಯಥಾನ್ಯೇಪಿ ವಿಜಾನಂತಿ ತಥಾ ಚಾರಿತ್ರ ಸಂಯುತಾಂ. ಭಗವಾನ್ ಸೂರ್ಯ, ವಾಯು, ದಿಕ್ಕುಗಳು, ಚಂದ್ರ, ಹಗಲು, ರಾತ್ರಿ, ಎರಡು ಸಂಧ್ಯೆಗಳು, ಪೃಥಿವೀ ದೇವಿ ಹಾಗೂ ಇತರ ದೇವತೆಗಳು ಕೂಡ ನಾನು ಶುದ್ಧ ಚಾರಿತ್ರ್ಯವುಳ್ಳವಳೆಂದು ತಿಳಿದಿದ್ದರೆ ಅಗ್ನಿದೇವನು ನನ್ನನ್ನು ಎಲ್ಲ ರೀತಿಯಿಂದ ರಕ್ಷಿಸಲಿ. ನೆನಪಿರಲಿ, ಯಾರೆಲ್ಲರೂ ಕೂಡ ಹೆಂಗಸರ ಮೇಲೆ, ಸ್ತ್ರೀಯರ ಮೇಲೆ ವೃಥಾಕಾರಣ ನಾಲಿಗೆ ಹರಿಬಿಡುತ್ತಾ ಆಪಾದನೆಯನ್ನು ಹೊರಿಸುತ್ತಿರುವರು, ತಮ್ಮೊಳಗಿನ ಹೃದಯದಲ್ಲಿ ಇಂತಹ ಪರಿಶುದ್ಧತೆ ಇದೆಯೇ ಎಂಬುದನ್ನು ಪರೀಕ್ಷಿಸಿಕೊಂಡು ಸಾಧ್ಯವಾದರೆ ಆ ಅಗ್ನಿ ಪರೀಕ್ಷೆಗೆ ತಾವು ಸಿದ್ಧವಾಗಲಿ. ಆಗ ಸೀತೆಯ ಸ್ತ್ರೀಯರ ಚಾರಿತ್ರ್ಯದ ಪರಿಶುದ್ಧತೆ, ಪಾವಿತ್ರ್ಯತೆ ಏನು ಎಂಬುದು ಅರ್ಥವಾಗುತ್ತದೆ. ಏವ ಮುಕ್ತ್ವಾ ತು ವೈದೇಹಿ ಪರಿಕ್ರಮ್ಯ ಹುತಾಶನಂ ವಿವೇಶ ಜ್ವಲನಂ ದೀಪ್ತಂ ನಿಶ್ಶಂಕೇನಾಂತರಾತ್ಮನ. ಹೀಗೆ ಹೇಳಿ ವೈದೇಹಿಯು ಅಗ್ನಿದೇವನಿಗೆ ಪ್ರದಕ್ಷಿಣೆ ಮಾಡಿ ನಿಶ್ಶಂಕವಾದ ಮನಸ್ಸಿನಿಂದ, ಅಂದರೆ ಮನಸ್ಸಿನಲ್ಲಿ, ಮನಸ್ಸಿನ ಮೂಲೆಯಲ್ಲೂ ಕೂಡ ಯಾವ ಶಂಕೆಯನ್ನು ಇಟ್ಟುಕೊಳ್ಳದೆ ಆ ಪ್ರಜ್ವಲಿತ ಅಗ್ನಿಯಲ್ಲಿ ಪ್ರವೇಶಿಸಿದಳು. ಜನಶ್ಚ ಸುಮಹಾಂಸ್ ಬಾಲವೃದ್ಧ ಸಮಾಕುಲಃ ದದರ್ಶ ಮೈಥಿಲೀಂ ದೀಪ್ತಾಂ ಪ್ರವಿಶಂತೀಂ ಹುತಾಶನಂ. ಬಾಲಕರು ವೃದ್ಧರು ತುಂಬಿದ ಅಲ್ಲಿಯ ಮಹಾ ಜನಸಮುದಾಯವು ಆ ದೀಪ್ತಿಮತಿ ಸೀತೆಯು ಉರಿಯುವ ಅಗ್ನಿಯನ್ನು ಪ್ರವೇಶಿಸುವುದನ್ನು ನೋಡಿದರು. ಸಾ ತಪ್ತ ನವಹೇಮಾಭಾ ತಪ್ತ ಕಾಂಚನ ಭೂಷಣ ಪಪಾತ ಜ್ವಲನಂ ದೀಪ್ತಂ ಸರ್ವಲೋಕಸ್ಯ ಸನ್ನಿಧೌ.
ಪುಟಕ್ಕೆ ಹಾಕಿದ ಚಿನ್ನದಂತೆ ಕಾಂತಿಯುಳ್ಳ ಸೀತೆಯು ಶುದ್ಧಗೊಳಿಸಿದ ಚಿನ್ನದ ಆಭರಣಗಳನ್ನು ಧರಿಸಿದ್ದ ಆಕೆಯು ಎಲ್ಲ ಜನರು ಹತ್ತಿರದಿಂದ ನೋಡುತ್ತಿರುವಂತೆಯೇ ಆ ಉರಿಯುವ ಅಗ್ನಿಯಲ್ಲಿ ಹಾರಿದಳು. ದದೃಶುಸ್ತಾಂ ವಿಶಾಲಾಕ್ಷೀಂ ಪತಂತೀಂ ಹವ್ಯವಾಹನಂ ಸೀತಾಂ ಸರ್ವಾಣಿ ರೂಪಾಣಿ ರುಕ್ಮವೇದಿ ನಿಭಾಂ ತದಾ. ಸ್ವರ್ಣ ನಿರ್ಮಿತ ವೇದಿಯಂತೆ ಕಾಂತಿಯುಳ್ಳ ವಿಶಾಲ ಲೋಚನೆ ಸೀತಾದೇವಿಯು ಅಗ್ನಿಯಲ್ಲಿ ಬೀಳುತ್ತಿರುವುದನ್ನು ಆಗ ಸಮಸ್ತ ಪ್ರಾಣಿಗಳು ನೋಡಿದರು. ದದೃಶುಸ್ತಾಂ ಮಹಾಭಾಗಾಂ ಪ್ರವಿಶಂತೀಂ ಹುತಾಶನಾಂ ಋಷಯೋ ದೇವ ಗಂಧರ್ವ ಯಜ್ಞೇ ಪೂರ್ಣಾಹುತಿಮಿವ. ಯಜ್ಞದಲ್ಲಿ ಪೂರ್ಣಾಹುತಿಯು ಅಗ್ನಿಯಲ್ಲಿ ಬೀಳುವಂತೆ ಮಹಾಭಾಗ ಸೀತೆಯು ಪ್ರಜ್ವಲಿತ ಅಗ್ನಿಯನ್ನು ಪ್ರವೇಶಿಸುವುದನ್ನು ಋಷಿಗಳು, ದೇವತೆಗಳು, ಗಂಧರ್ವರು ನೋಡಿದರು. ಪ್ರಚಕ್ರುಶಸ್ತ್ರಿಯ ಚಕ್ರುಶಸ್ತ್ರಿಯ ಸರ್ವಾಸ್ತಾಂ ದೃಷ್ಟ್ವಾ ಹವ್ಯವಾಹನೆ ಪತಂತೀಂ ಸಂಸ್ಕೃತಾಂ ಮಂತ್ರೈರ್ವಸೋರ್ಧಾರಾಮಿವಾಧ್ವರೇ. ಯಜ್ಞದಲ್ಲಿ ಮಂತ್ರಗಳಿಂದ ಸಂಸ್ಕೃತವಾದ ವಸೋರ್ಧಾರೆಯು ಯಜ್ಞ ನಾರಾಯಣನಲ್ಲಿ ಬೀಳುವಂತೆ ದಿವ್ಯ ಆಭೂಷಣಗಳಿಂದ ಅಲಂಕೃತ ಸೀತೆಯು ಬೆಂಕಿಗೆ ಬೀಳುವುದನ್ನು ನೋಡಿ ಅಲ್ಲಿಗೆ ಬಂದಿರುವ ಎಲ್ಲ ಸ್ತ್ರೀಯರು ಕೂಗಿಕೊಂಡರು. ದದೃಶುಸ್ತಾಂ ತ್ರಯೋ ಲೋಕ ದೇವಗಂಧರ್ವದಾನವಾಃ ತಾಂ ಪತಂತೀಂ ನಿರಯೇ ತ್ರಿದಿವಾದೇವತಾಮಿವ. ಶಾಪಗ್ರಸ್ತಳಾದ ದೇವತೆಯೊಬ್ಬಳು ನರಕಕ್ಕೆ ಬೀಳುವಂತೆ ಭಗವತಿ ಸೀತೆಯು ಅಗ್ನಿಯಲ್ಲಿ ಬೀಳುವುದನ್ನು ಮೂರು ಲೋಕಗಳ ದಿವ್ಯ ಪ್ರಾಣಿಗಳು, ಋಷಿಗಳು, ದೇವತೆಗಳು, ಗಂಧರ್ವರು, ದಾನವರು ನೋಡಿದರು. ತಸ್ಯಾಮಗ್ನಿಂ ವಿಶಂತ್ಯಾತು ಹಾಹೇತಿ ವಿಪುಲಸ್ವನಃ ರಕ್ತಸಾಂ ವಾನರಾಣಾಂಚ ಸಂಬಭೂವಾದ್ಭುತೋಪಮಃ. ಸೀತೆಯು ಅಗ್ನಿಯಲ್ಲಿ ಪ್ರವೇಶಿಸುವಾಗ ರಾಕ್ಷಸರು ಮತ್ತು ವಾನರರು ಜೋರಾಗಿ ಹಾಹಾಕಾರ ಮಾಡತೊಡಗಿದರು. ಅವರ ಆ ಆರ್ತನಾದ ಎಲ್ಲೆಡೆ ಪ್ರತಿಧ್ವನಿಸಿತು. ಈ ರೀತಿಯಾಗಿ ಪ್ರತ್ಯಕ್ಷ ಅಗ್ನಿಯಲ್ಲಿ ಸೀತಾದೇವಿಯು ಬೀಳುತ್ತಿರುವಾಗ ಇನ್ನೊಂದೆಡೆ ಆಕೆಯನ್ನು ತನ್ನ ಅರ್ಧಾಂಗಿ ಎಂದು ಭಾವಿಸಿ ಆಕೆಯ ಅರ್ಧ ಶರೀರವೇ ಆಗಿರುವ ಶ್ರೀರಾಮನು ಕೂಡ ಸ್ವತಃ ಅಗ್ನಿಯ ಪ್ರವೇಶವನ್ನು ಮಾಡುತ್ತಿದ್ದನು. ಆತನ ಹೃದಯದಲ್ಲಿ ಎದ್ದ ಬೆಂಕಿಯ ಜ್ವಾಲೆ ಸಂಪೂರ್ಣವಾಗಿ ಆತನನ್ನೇ ಆವರಿಸಿಕೊಂಡಂತಿತ್ತು. ಆ ಕಾರಣದಿಂದಾಗಿ ಯಾರೂ ಆತನ ಕಡೆಗೆ ತಿರುಗಿ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಸೀತೆಯು ಬೆಂಕಿಯಲ್ಲಿ ಬೀಳುತ್ತಿದ್ದರೂ ಕೂಡ ಆಕೆಯನ್ನು ತಡೆಯುವುದಿರಲಿ, ಆಕೆಯ ಕಡೆಗೂ ಕೂಡ ದೃಷ್ಟಿ ಹಾಯಿಸದೆ ಶ್ರೀರಾಮನು ತಾನು ತನ್ನೊಳಗಿನ ಉರಿಯಲ್ಲಿ ತನ್ನ ಸ್ವಭಾವಕ್ಕೆ ಸಂಪೂರ್ಣ ವಿರುದ್ಧವಾದ ಸೀತೆಯ ಮೇಲೆ ಮುಂದೆ ಬರಬಹುದಾದಂತಹ ಯಾವುದೇ ಅಪವಾದಗಳನ್ನು ನಿವಾರಿಸುವ ದೃಷ್ಟಿಯಿಂದ ಆತ ನಡೆಸಿದ ಈ ಜಗನ್ನಾಟಕದಲ್ಲಿ ಆ ಲೋಕನಾಯಕ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು ತಾನು ಕೂಡ ಭಸ್ಮವಾಗಿ ಉರಿಯುತ್ತಿದ್ದ. ಆ ಮೂಲಕ ಜಗತ್ತಿಗೆ ಸಂದೇಶವನ್ನು ಕಳಿಸುತ್ತಿದ್ದ. ವಿನಾಕಾರಣ ವ್ಯಕ್ತಿಗಳ ಜೀವನದಲ್ಲಿ ನಡೆಯುವಂತಹ ಯಾವುದೇ ಘಟನೆಯ ಕಾರಣದಿಂದಾಗಿ ಆ ಘಟನೆಗೆ ಬಲಿಪಶುವಾಗಿ ವ್ಯಕ್ತಿಗಳು ನರಳುವಾಗ ಅವರ ಮೇಲೆ ತಮ್ಮ ನಾಲಿಗೆಯನ್ನು ಹರಿಬಿಡಿದು ವಿನಾಕಾರಣ ಅಪವಾದವನ್ನು ಹೊರಿಸಬೇಡಿ. ಜೀವನದಲ್ಲಿ ಯಾವ ಯಾವ ವ್ಯಕ್ತಿಗಳಿಗೆ ಯಾವ ಯಾವ ಸನ್ನಿವೇಶಗಳು ಬರುತ್ತವೆಯೋ ಆ ಸನ್ನಿವೇಶಕ್ಕೆ ವಶರಾಗಿ ಅವರು ಅನುಭವಿಸುವ ಪರಿಸ್ಥಿತಿಯೇ ಸಾಕು. ಬೇರೆಯವರು ಲೋಕವು ಅಪಾದನೆಯನ್ನು ಹೊರಿಸುವುದು ಬೇಡವೆಂಬ ಸಂದೇಶವನ್ನು ಸಾರುತ್ತಾ ಸೀತಾ ರಾಮರಿಬ್ಬರು ಅಗ್ನಿಯಲ್ಲಿ ಬೆಂದು ದಹಿಸಿ ಹೋಗುತ್ತಿದ್ದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 116ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.